ದೇಶದ ಅತಿ ದೊಡ್ಡ bank State Bank of India ಇವತ್ತು ಮತ್ತೆ ಸುಪ್ರೀಂ ಕೋರ್ಟ್ನ ಕೈಯಲ್ಲಿ ಛೀಮಾರಿಯನ್ನು ಹಾಕಿಸಿಕೊಂಡಿದೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಚುನಾವಣಾ ಬಾಂಡ್ಗಳಿಗೆ ಸಂಬಂಧಪಟ್ಟಂತಹ ಎಲ್ಲಾ ಮಾಹಿತಿಗಳನ್ನು ಕೊಡಬೇಕಿತ್ತು. ಎಲ್ಲಾ ಮಾಹಿತಿಗಳು ಅಂತ ಹೇಳಿದ್ರೆ ಯಾವ ದಿನ ಯಾರು ಎಷ್ಟು ಮೊತ್ತದ ಚುನಾವಣಾ ಬಾಂಡ್ಗಳನ್ನು ಖರೀದಿ ಮಾಡಿದ್ರು ಎನ್ನುವಂಥದ್ದು ಒಂದು. ಎರಡನೆಯದ್ದಾಗಿ ಆ ಚುನಾವಣಾ ಬಾಂಡುಗಳನ್ನ ಯಾವ ಪಕ್ಷಕ್ಕೆ ಕೊಡಲಾಯಿತು, ಆ ಪಕ್ಷ ಯಾವ ದಿನ ಆ ಚುನಾವಣಾ ಬಾಂಡನ್ನ ಎನ್ಕ್ಯಾಶ್ ಮಾಡ್ಕೊಳ್ತು, ಅದರ ಮೊತ್ತ ಎಷ್ಟು. ಮೂರನೆಯದ್ದಾಗಿ ಎಸ್ ಬಿ ಐ ತನ್ನ ಶಾಖೆಗಳ ಮುಖಾಂತರ ಮಾರಾಟ ಮಾಡಿದ್ದ ಚುನಾವಣಾ ಬಾಂಡುಗಳ ಗುರುತಿನ ಸಂಖ್ಯೆ ಅಥವಾ ಆಲ್ಫಾ ನ್ಯೂಮರಿಕ್ ನಂಬರ್ ಇದನ್ನ ಬಹಿರಂಗಪಡಿಸಬೇಕಿತ್ತು, ಚುನಾವಣಾ ಆಯೋಗಕ್ಕೆ ಸಬ್ಮಿಟ್ ಮಾಡಬೇಕಿತ್ತು. ಆದ್ರೆ ಇಲ್ಲಿಯವರೆಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕೊಟ್ಟಿರುವಂತದ್ದು ಎರಡೇ ಮಾಹಿತಿ. ಒಂದು, ಚುನಾವಣಾ ಬಾಂಡ್ ಮಾರಾಟ ಆದಂತಹ ದಿನ ಮಾರಾಟವಾದಂತಹ ಚುನಾವಣಾ ಬಾಂಡ್ನ ಮೊತ್ತ, ಅದನ್ನ ಯಾರು ಪರ್ಚೇಸ್ ಮಾಡಿದ್ರು ಅಂತ ಹೇಳಿ, ಜೊತೆಗೆ ಯಾವ ಪಕ್ಷಕ್ಕೆ ಜಮೆ ಆಗಿದೆ ಅಂತ ಹೇಳಿ. ಬಟ್ ಈಗ for example alpha numeric number one ಇರುವಂತಹ ಚುನಾವಣಾ ಬಾಂಡು ಯಾವ ಪಕ್ಷದ ಖಾತೆಗೆ ಹೋಗಿದೆ ಎನ್ನುವಂಥದ್ದು ನಮಗೆ ದೃಢ ಆಗಿಲ್ಲ. ಈಗ ಹಲವು ಕಂಪನಿಗಳ ಹೆಸರು ಬಂದಿದೆ. ಈಗ ನಿನ್ನೆ ಕೂಡ ಚುನಾವಣಾ ಆಯೋಗ ಕೆಲವೊಂದಿಷ್ಟು ಮಾಹಿತಿಗಳನ್ನ ಪಬ್ಲಿಷ್ ಮಾಡ್ತು. ಅದರಲ್ಲಿ ಕೆ ಕೆಲವು ಮಾಹಿತಿಗಳಿದಾವೆ. ಈಗ for example J D S ತನಗೆ ಎಲ್ಲಿಂದ ಚುನಾವಣಾ ಬಾಂಡ್ ಮುಖಾಂತರ ದೇಣಿಗೆ ಸಿಕ್ಕಿದೆ ಅಂತ ಹೇಳಿ ಹೇಳಲಾಗಿದೆ. ಬಟ್ ನೋಡಿ, ಜೆ ಡಿ ಯು ಚುನಾವಣಾ ಆಯೋಗಕ್ಕೆ ಒಂದು ಅಫಿಡವಿಟ್ ಅನ್ನು ಸಲ್ಲಿಸಿದೆ. ಅದರಲ್ಲಿ ಒಂದು ಪ್ಯಾರಾದಲ್ಲಿ ಹೇಳ್ತಾರೆ ಅವರು, ಯಾರೋ ಒಬ್ಬ ಅನಾಮಿಕ ಅನಾಮಧೇಯ ವ್ಯಕ್ತಿ ಬಂದು ನಮ್ಮ ಕಚೇರಿಗೆ ಬಂದು ಒಂದು ಕೋಟಿ ರೂಪಾಯಿ ಮೊತ್ತದ ಚುನಾವಣಾ ಬಾಂಡ್ ಅನ್ನು ಕೊಟ್ಟ ಅಂತ ಹೇಳಿ. ಯಾರು ಎತ್ತ ಏನು ಕತೆ ಇಲ್ಲ. ಇದು ಎಲೆಕ್ಷನ್ ಕಮಿಷನ್ಗೆ ಜೆ ಡಿ ಯು, ಈಗ ಬಿಜೆಪಿಯ ಮಿತ್ರ ಪಕ್ಷವಾಗಿರುವಂತಹ ಜೆ ಡಿ ಯು ಕೊಟ್ಟಿರುವಂತಹ ಅಫಿಡವಿಟ್. ಯಾರೋ ಅನಾಮಿಕ ಅನಾಮಧೇಯ ಅಪರಿಚಿತ ವ್ಯಕ್ತಿ ಒಂದು ಕೋಟಿ ರೂಪಾಯಿ ಮೊತ್ತದ ಚುನಾವಣಾ ಬಾಂಡ್ ಅನ್ನು ತಂದು ನಮ್ಮ ಪಕ್ಷದ ಕಚೇರಿಗೆ ಕೊಟ್ಟು ಹೋದ. ಯಾರು ಯಾರು ಕೊಟ್ಟರು ಎನ್ನುವಂತಹ ವೆರಿ ಕ್ರೂಷಿಯಲ್ ಡಾಟಾ ಇರುವಂತದ್ದೇ ಆ ಆಲ್ಫಾ ನ್ಯೂಮೆರಿಕ್ ನಂಬರ್ನಲ್ಲಿ. ಕಾರಣ, ಚುನಾವಣಾ ಬಾಂಡ್ ಮಾರಾಟವಾದಂತಹ ಸಂದರ್ಭದಲ್ಲಿ ಆ ಬಾಂಡ್ನ ಮೇಲೆ ಮುದ್ರಿಸಲಾಗುವಂತಹ ಆಲ್ಫಾ ನ್ಯೂಮೆರಿಕ್ ನಂಬರು ಮತ್ತು ಒಂದು ಪಕ್ಷ ಅದನ್ನ ಕ್ಯಾಶ್ ಮಾಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಅದೇ ಬಾಂಡ್ ಅನ್ನು ಸಬ್ಮಿಟ್ ಮಾಡ್ಬೇಕಲ್ಲ, so alpha numeric number match ಆಗ್ಬಿಡುತ್ತೆ. ಆವಾಗ ನಮಗೆ ಎಕ್ಸಾಕ್ಟ್ ಆಗಿ ಗೊತ್ತಾಗುತ್ತೆ ಯಾರು ಚುನಾವಣಾ ಬಾಂಡ್ ಅನ್ನು ಖರೀದಿಸಿದ್ರು, ಯಾರು ಖರೀದಿಸಿದಂತಹ ಚುನಾವಣಾ ಬಾಂಡ್ ಯಾವ ಪಕ್ಷಕ್ಕೆ ಹೋಯ್ತು ಅಂತ ಹೇಳಿ. ಸೊ ಎಸ್ ಬಿ ಐ ಚುನಾವಣಾ ಬಾಂಡ್ ಖರೀದಿಸಿದವರ ಹೆಸರನ್ನ ಮತ್ತೆ ಅದನ್ನ ಎನ್ಕ್ಯಾಶ್ ಮಾಡಿಕೊಂಡವರ ಹೆಸರನ್ನಷ್ಟೇ ಕೊಟ್ಟಿದೆಯೇ ಹೊರತು ಆಲ್ಫಾ ನ್ಯೂಮೆರಿಕ್ ಮ್ಯಾಚಿಂಗ್ ಆಗಿಲ್ಲ ಇದುವರೆಗೆ.
ಇದೇ ಚುನಾವಣಾ ಬಾಂಡನ್ನ ಸಂಖ್ಯೆ ಅಥವಾ ಆಲ್ಫಾ ನ್ಯೂಮೆರಿಕ್ ನಂಬರ್ ಒಂದು ಇರ್ತಕ್ಕಂಥ ಚುನಾವಣಾ ಬಾಂಡೇ ಇಂತಹ ಪಕ್ಷದ ಖಾತೆಗೆ ಹೋಗಿದ್ಯಾ, ಆಲ್ಫಾ ನ್ಯೂಮೆರಿಕ್ ನಂಬರ್ ಎರಡು ಇರುವಂತಹ ಬಾಂಡೇ ಇಂತಹ ಪಕ್ಷದ ಖಾತೆಗೆ ಹೋಗಿದೆಯಾ ಎನ್ನುವಂಥದ್ದು ಮ್ಯಾಚ್ ಆಗಿಲ್ಲ. ಆ ಮ್ಯಾಚ್ ಆಗ್ಲಿಕ್ಕೆ ಎಸ್ ಬಿ ಐ ಆ ಆಲ್ಫಾ ನ್ಯೂಮೆರಿಕ್ ಡೀಟೇಲ್ಸ್ ಅನ್ನ ಇನ್ನೂ ಕೂಡ ಎಲೆಕ್ಷನ್ ಕಮಿಷನ್ಗೆ ಸಬ್ಮಿಟ್ ಮಾಡಿಲ್ಲ. ಸುಪ್ರೀಂಕೋರ್ಟ್ ಇವತ್ತು ತನ್ನ ಆದೇಶದಲ್ಲಿ ಇನ್ನೊಂದು ಸಲ ಸ್ಪಷ್ಟವಾಗಿ ಹೇಳಿದೆ, the S B I was expected to give every conceivable detail with it regarding the electoral bonds. Your attitude seems to be, you tell us to give the details, then we will give. S B I should not be selective. S B I has to be candid and fair to the court. ಅಂದ್ರೆ ಸುಪ್ರೀಂ ಎಸ್ ಬಿ ಐನ ಅವರ ಮನಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ನೀವು ಏನ್ ಹೇಳ್ತೀರಿ ಅದನ್ನು ಕೊಡ್ತೀವಿ. ಆಲ್ಫಾ ನ್ಯೂಮೆರಿಕ್ ನಂಬರ್ ಕೊಡ್ಬೇಕಾ? ಓಕೆ, ಇವತ್ತು ಕೊಡ್ತೀವಿ. ಓ ಬಾಂಡ್ ಡೀಟೇಲ್ ಕೊಡ್ಬೇಕಾ? ಓಕೆ, ಕೊಡ್ತೀವಿ. ಈ ತರ ಅಂದ್ರೆ ಸೆಲೆಕ್ಟಿವ್. ಸುಪ್ರೀಂಕೋರ್ಟ್ ಏನು ಹೇಳಿದ್ದು, ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟಂತ ಎಲ್ಲ ಮಾಹಿತಿಗಳೇನಿದೆ ಅದರಲ್ಲಿ ಆಲ್ಫಾ ನ್ಯೂಮೆರಿಕ್ ನಂಬರೂ ಸೇರಿ ಎಲ್ಲ ಮಾಹಿತಿಗಳನ್ನು ಕೊಡಬೇಕಿತ್ತು ಅಂತ ಸುಪ್ರೀಂಕೋರ್ಟ್ ಹೇಳಿತ್ತು. ಬಟ್ ಎಸ್ ಬಿ ಐ ಅದನ್ನು ಅವಾಯ್ಡ್ ಮಾಡಿತ್ತು. ಸೊ ಮಾರ್ಚ್ ಇಪ್ಪತ್ತೊಂದನೆಯ ತಾರೀಕಿನ ಡೆಡ್ಲೈನ್ ಅನ್ನು ಕೊಡಲಾಗಿದೆ ಎಸ್ ಬಿ ಐಗೆ. ಮಾರ್ಚ್ ಇಪ್ಪತ್ತೊಂದನೆಯ ತಾರೀಕಿನ ಒಳಗಡೆ ಎಲೆಕ್ಷನ್ ಕಮಿಷನ್ಗೆ ಆಲ್ಫಾ ನ್ಯೂಮೆರಿಕ್ ಡೀಟೇಲ್ಸ್ ಅನ್ನು ಕೂಡ ಕೊಡಬೇಕು, ಬಾಂಡ್ನ ಆಲ್ಫಾ ನ್ಯೂಮೆರಿಕ್ ಡೀಟೇಲ್ಸ್ ಅನ್ನು ಕೂಡ ಕೊಡಬೇಕು. ಆಗ ನಮಗೆ ಎಕ್ಸಾಕ್ಟ್ ಆಗಿ ಯಾವ ಕಂಪನಿ ಬಾಂಡನ್ನು ಪರ್ಚೇಸ್ ಮಾಡ್ತು, ಆ ಕಂಪನಿ ಯಾವ ಪಕ್ಷಕ್ಕೆ ಬಾಂಡನ್ನು ಕೊಡ್ತು ಎನ್ನುವಂಥ ಕರೆಕ್ಟ್ ಕೋರಿಲೇಷನ್ ಸಿಕ್ಬಿಡುತ್ತೆ ನಮಗೆ. ಗೊಂದಲಗಳೆಲ್ಲವೂ ಕೂಡ ಬಗೆಹರಿಯುತ್ತೆ. ಈಗ ಇರುವಂತಹ ಮಾಹಿತಿಗಳು ಏನು ಅಂತ ಹೇಳಿದ್ರೆ, ಇಂದಿಷ್ಟು ಕಂಪನಿಗಳು ಚುನಾವಣಾ ಬಾಂಡುಗಳನ್ನು ಖರೀದಿ ಮಾಡ್ತವೆ ಎನ್ನುವಂಥದ್ದು ಒಂದು ಕಡೆ ಆದ್ರೆ, ಇಂತಹ ಪಕ್ಷಗಳಿಗೆ ಇಷ್ಟು ಚುನಾವಣಾ ಬಾಂಡ್ ಮುಖಾಂತರ ಹಣ ಸಿಕ್ಕಿದೆ ಎನ್ನುವಂಥದ್ದು ಮಾತ್ರ ಇರುವಂಥದ್ದು. ಬಟ್ ಈ ಕಂಪನಿ ಖರೀದಿ ಮಾಡಿದಂತಹ ಮೊತ್ತವನ್ನ ಇದೇ ಪಕ್ಷಕ್ಕೆ ಕೊಟ್ಟಿದ್ಯಾ ಎನ್ನುವಂತಹ ಮ್ಯಾಚಿಂಗ್ ಆಗಿಲ್ಲ ಇನ್ನು. ಆ ಮ್ಯಾಚಿಂಗ್ ಆಗ್ಬೇಕಾಗಿರೋದು ಯಾವುದು ಅಂತ ಹೇಳಿದ್ರೆ, ಆ ಬಾಂಡ್ನ ಮೇಲೆ ಮುದ್ರಿತ ಆಗಿರುವಂತಹ ಆಲ್ಫಾ ನ್ಯೂಮೆರಿಕ್ ನಂಬರ್ ಮ್ಯಾಚ್ ಆದ್ರೆ ಮಾತ್ರ ಸಾಧ್ಯ. ಅಲ್ಲಿ ಯಾವಾಗ ಮ್ಯಾಚ್ ಆಗ್ಲಿಕ್ಕೆ ಸಾಧ್ಯ? ಒಂದು ಎಸ್ ಬಿ ಐ ಹತ್ರ ಮಾರಾಟವಾದಂತಹ ಸಂದರ್ಭದಲ್ಲಿ ಆಲ್ಫಾ ನ್ಯೂಮೆರಿಕ್ ನಂಬರ್ ಅವ್ರ ಹತ್ರ ಇರುತ್ತೆ. ಪಕ್ಷಗಳು ಆ ಬಾಂಡನ್ನು ತೆಗೆದುಕೊಂಡಂತಹ ಪಕ್ಷಗಳು ಕ್ಯಾಶ್ ಮಾಡುವಂತಹ ಸಂದರ್ಭದಲ್ಲಿ ಅದೇ ಬಾಂಡನ್ನು ಕೊಡೋದ್ರಿಂದಾಗಿ ಸೊ ಆ ಜಮೆಯ ಸಂದರ್ಭದಲ್ಲೂ ಕೂಡ ಆಲ್ಫಾ ನ್ಯೂಮೆರಿಕ್ ನಂಬರ್ ಅನ್ನ ಅಕೌಂಟ್ನಲ್ಲಿ ಎಂಟ್ರಿ ಮಾಡ್ತಾರೆ. ಸೊ ಅಲ್ಲಿಗೆ ಮ್ಯಾಚಿಂಗ್ ಆಗ್ಬಿಡುತ್ತೆ, ಅಲ್ಲಿಗೆ ಮ್ಯಾಚಿಂಗ್ ಆಗ್ಬಿಡುತ್ತೆ. ಸೊ ಇದು ಇರ್ತಕ್ಕಂತಹ ವೆರಿ ಕ್ರೂಷಿಯಲ್ ಡಾಟಾ. ಸೊ ಇವತ್ತು ಸುಪ್ರೀಂಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಸುಪ್ ಎಸ್ ಬಿ ಐ ಮತ್ತೆ ಛೀಮಾರಿಯನ್ನು ಹಾಕಿಸಿಕೊಂಡಿದೆ ಸುಪ್ರೀಂ ಕೋರ್ಟ್ನ ಕೈಯಲ್ಲಿ. ಇದರ ನಡುವೆ ಇನ್ನೊಂದು ಮಹತ್ವದ ಬೆಳವಣಿಗೆ ಆಗಿರುವಂಥದ್ದು, ಫಿಕಿ, ಸಿ ಸಿ ಐ ಮತ್ತೆ ಅಸೋಚಾಮ್ ಉದ್ಯಮಿಗಳ ಒಕ್ಕೂಟ, ದೈತ್ಯ ಉದ್ಯಮಿಗಳ ಒಕ್ಕೂಟ ಏನಿದೆ ಅದು ಸುಪ್ರೀಂ ಕೋರ್ಟ್ನಲ್ಲಿ ಇದ್ದಕ್ಕಿದ್ದಂಗೆ ಇವತ್ತು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತು, ಪ್ರೇಯರನ್ನು ಮಾಡ್ಕೊಳ್ತು, ದಯವಿಟ್ಟು ಈ ಎಲೆಕ್ಟರಲ್ ಬಾಂಡ್ಗಳಿಗೆ ಡೀಟೇಲ್ಗೆ ಸಂಬಂಧ ಯಾರು ದೇಣಿಗೆಯನ್ನು ಕೊಟ್ಟಿದ್ದಾರೆ ಅವರ ಡೀಟೇಲ್ಸನ್ನು ಬಹಿರಂಗಪಡಿಸಬಾರ್ದು ಅಂತೇಳಿ. ಸೊ ಸುಪ್ರೀಂಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ಅದಕ್ಕೂ ಕೂಡ ಛೀಮಾರಿಯನ್ನು ಹಾಕಿದ್ದಾರೆ. ನಿಮಗೆ ಆ ಥರದ್ದಿದ್ರೆ ನೀವು ಅಪ್ಲಿಕೇಶನ್ ಹಾಕಬೇಕು. ಅಪ್ಲಿಕೇಶನ್ ಹಾಕಿ ಆ ಅಪ್ಲಿಕೇಶನನ್ನು ನಾವು ವಿಚಾರಣೆಗೆ ಯೋಗ್ಯ ಅಂತ ಪರಿಗಣಿಸಿ ವಿಚಾರಣೆ ಕೈಗೆತ್ತಿಕೊಂಡ್ರೆ ವಿಚಾರಣೆ ಮಾಡ್ತೀವಿ. ನೀವು ಮಧ್ಯದಲ್ಲಿ ಬಂದುಬಿಟ್ಟು ಈ ಥರ ಎಲ್ಲ ಮಾತಾಡೋಕ್ಕಾಗಲ್ಲ ಎನ್ನುವಂಥ ಎಚ್ಚರಿಕೆಯನ್ನು ಆ ಕೈಗಾರಿಕೋದ್ಯಮಿಗಳ ಒಕ್ಕೂಟ ಫಿಕಿ, ಸಿ ಸಿ ಐ ಮತ್ತು ಅಸೋಚಾಮ್ ಈ ಮೂರಕ್ಕೂ ಕೂಡ ಕೊಟ್ಟಿದ್ದಾರೆ. ಯಾಕೆ ಈ ಕೈಗಾರಿಕೋದ್ಯಮಿಗಳು ಸುಪ್ರೀಂ ಕೋರ್ಟ್ನಲ್ಲಿ ಅಪ್ಲಿಕೇಶನ್ ಹಾಕೊಂಡ್ರು ಅಂತ ಹೇಳಿದ್ರೆ, ಎಗೇನ್ ಎಲ್ಲವೂ ಕೂಡ ಒಬ್ಬ ನಾಯಕನನ್ನು ಒಂದು ಪಕ್ಷವನ್ನು ಮೆಚ್ಚಿಸುವಂಥ ಪ್ರಯತ್ನಗಳು. ಯಾಕಂತ ಹೇಳಿದ್ರೆ ಇವರ ಹಣೆಬರಗಳೆಲ್ಲ ಬರುತ್ತೆ. Electoral bond is the biggest scam in this country. ಅತ್ಯಂತ ದೊಡ್ಡ ಹಗರಣ, ಕ್ವಿಡ್ ಪ್ರೋಕೋ ಎಸ್ಟಾಬ್ಲಿಷ್ ಆಗಬಹುದಾದಂಥ ಒಂದು ಹಗರಣ ಇದ್ದರೆ ಇದೇ electoral bond. ಕ್ವಿಡ್ ಪ್ರೋಕೋ ಅಂತ ಹೇಳಿದ್ರೆ ಇವ್ರು ಕಾಸು ಕೊಟ್ಟಿದ್ದಕ್ಕೆ ಕಾಮಗಾರಿ ಮಂಜೂರು, ಯೋಜನೆ ಮಂಜೂರು, ಗುತ್ತಿಗೆ ಮಂಜೂರು, ಅಥವಾ E D, C B I, I T ದಾಳಿ ಎಲ್ಲದಕ್ಕೂ ಲಿಂಕ್. ದೊಡ್ಡ ಸ್ಕ್ಯಾಮ್ ಇದು. ಎಲೆಕ್ಟರಲ್ ಬಾಂಡೇ ದೊಡ್ಡ ಸ್ಕ್ಯಾಮ್, ದೊಡ್ಡ ಬಿಗ್ಗೆಸ್ಟ್ ಸ್ಕ್ಯಾಮ್ ಇದು, the biggest scam. So ಮತ್ತೆ ಛೀಮಾರಿಯನ್ನು ಹಾಕಿಸ್ಕೊಂಡಿದೆ S B I. Alpha numeric ನಮ್ಮ ಡೀಟೇಲ್ಸ್ ಸಿಕ್ಕಾದ ಮೇಲೆ ನಮಗೊಂದು ಎಕ್ಸಾಕ್ಟ್ ಡಾಟಾ ಸಿಗುತ್ತೆ, ಮತ್ತು ನಾವು ಅದನ್ನು ಕೋರಿಲೇಟ್ ಮಾಡ್ಕೋಬೋದು. ಸೊ ಈ ಕಂಪನಿ ಈ ಪಕ್ಷಕ್ಕೆ, ಫಾರ್ ಎಕ್ಸಾಂಪಲ್ ಬಿ ಜೆ ಪಿಗೆ ದೇಣಿಗೆ ಕೊಟ್ಟಿದ್ದರಿಂದಾಗಿ ಆ ಕಂಪನಿಗೆ ಮೋದಿ ಸರ್ಕಾರದ ಕಡೆಯಿಂದ ಸಿಕ್ಕಂತಹ ಲಾಭ ಏನು, ಯಾವ ಥರ ಲಾಭ ಮಾಡಿಕೊಟ್ರು, ಇವೆಲ್ಲವೂ ನಮಗೆ ಗೊತ್ತಾಗುತ್ತೆ. ಗೊತ್ತಾಗಬೇಕು, ಗೊತ್ತಾಗಬೇಕು ಕೂಡ. ಕಾರಣ ಏನು ಅಂತ ಹೇಳಿದ್ರೆ, ದೇಶ, ದೇಶಭಕ್ತಿ, ರಾಮ ಈ ಥರ ಭಾವನಾತ್ಮಕ ವಿಚಾರಗಳನ್ನು ಮುಂದಿಟ್ಟು ಈ ಥರ ಒಳಗೊಳಗೆ ಈ ಥರದ್ದು ಹಗರಣಗಳು ಮುನ್ನೆಲೆಗೆ ಬರದ ಹಾಗೆ ತಡೆಯುವಂಥದ್ದೇ ಆಗ್ತಾ ಇರುವಂತಹ ಕೆಲಸ. ಸೊ ಆಲ್ಫಾ ನ್ಯೂಮೆರಿಕ್ ಡೀಟೇಲ್ಸ್ ಸಿಕ್ಕಾದ ಮೇಲೆ ಇನ್ನಷ್ಟು ದೊಡ್ಡ ಮಾಹಿತಿಗಳು ಸಿಗ್ತವೆ ನಮಗೆ.